Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೆಸರೇ ಸೂಚಿಸುವಂತೆ ಆಜಾದ್ ಭಾರತ್. ನಮ್ಮ ದೇಶಕ್ಕೆ ಎಷ್ಟು ಸ್ವತಂತ್ರ ಕೊಟ್ಟರು ಸಾಲದು. ಇದು ಇನ್ನೂ ಎಷ್ಟೆಷ್ಟು ಸ್ವತಂತ್ರವಾಗ್ತಾ ಹೋಗ್ತಾ ಇದೆ ಅಂದರೆ ಇದರ ಹಿನ್ನೆಲೆಯಾಗಿ ಒಂದು ಮಹಿಳೆಯ ಶಕ್ತಿ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಮತ್ತು ಅದರ ಹಿನ್ನೆಲೆಯಲ್ಲಿ ಒಂದು ಸಂಸ್ಕಾರ, ಸಂಸ್ಕೃತಿ. ಆಗಿನ ಕಾಲದ ಹೆಣ್ಮಕ್ಳಿಗೆ ಕೇವಲ ಹೋರಾಟಕ್ಕೆ ಮಾತ್ರ ಮುಂಚೂಣಿಯಲ್ಲಿ ಬರಬೇಕು ಅನ್ನೋದಲ್ಲ, ಅವರ ತಂದೆ ತಾಯಿಗಳು, ಅವರ ಬಂಧುಗಳು, ಬಾಂಧವರು, ನನ್ನ ಮಗಳು ಎಲ್ಲೋ ಸಾಯ್ತಾಳೆ, ನನ್ನ ಮಗ ಎಲ್ಲೋ ಸಾಯ್ತಾನೋ ಯಾವ ಅರಿಯೂ ಇರಲಿಲ್ಲ. ಭಾರತಕ್ಕಾಗಿ ಹೋರಾಡಬೇಕು, ಭಾರತಕ್ಕಾಗಿ ಜೀವನ ಪಣ ಇಡಬೇಕು, ಆದರೂ ಭಾರತವನ್ನ ಮತ್ತೆ ತಿರ್ಗಾ ಸ್ವತಂತ್ರಗೊಳಿಸ್ಬೇಕು ಅನ್ನೋ ಒಂದು ಇರಾದೆ ಇದೆಯಲ್ಲ, ಅದ್ಭುತವಾಗಿ ಈ ನಮ್ಮ ಚಿತ್ರದಲ್ಲಿ, ಇದು ನನ್ನ ಚಿತ್ರ, ನನ್ನ ದೇಶದ, ನನ್ನ ಮನೆಯ ಚಿತ್ರ ಅಂತ ಹೇಳಿದ್ರು ಅತಿಶಯೋಕ್ತಿ ಆಗಲ್ಲ. ರೂಪಾಯಿಯವರು ನಿಜಕ್ಕೂ ಅದ್ಭುತ ಮಾಡಿದ್ದಾರೆ. ಒಂದೊಂದು ಒಂದೊಂದು ಚೌಕಟ್ಟಲ್ಲೂ, ಒಂದೊಂದು ಫ್ರೇಮ್ನಲ್ಲೂ ಅವರು ಕಾಣೋ ರೀತಿ ಇದೆಯಲ್ಲ, ಸೌಂದರ್ಯದಿಂದ ಹಿಡ್ಕೊಂಡು ಆ ಕಿಚ್ಚು, ಆ ನೋವು, ಆ ಗುದಿ ಎಲ್ಲವೂ ಹೊರಹೊಮ್ಮಿದೆ. ಈಗಿನ ಒಂದು ಸಂಸ್ಕಾರ ಮತ್ತೆ ತಿರ್ಗಾ ಈಗಿನ ಒಂದು ಸಂಸ್ಕೃತಿಗೆ ಬಂದರೆ ಈ ಥರದ ದಿಟ್ಟ ಮಹಿಳೆಯರು ದೇಶಕ್ಕಾಗಿ ಹೋರಾಡೋದು ಮಾತ್ರ ಅಲ್ಲ, ಪ್ರತಿಯೊಂದು ವಿಷಯಗಳಿಗೂ ಹೋರಾಡಬೇಕು ಅಂತ ಹೇಳಿ ನಾನು ಹೇಳ್ತೇನೆ. ಆಮೇಲೆ ಮನರಂಜನೆಯಾಗಿ ನೋಡೋದಾದ್ರೆ ಅದ್ಭುತ ಸಿನಿಮಾ, ಅದ್ಭುತ ಸಿನಿಮಾ, ಅದ್ಭುತ ಸಿನಿಮಾ. ಇದರ ಹಿನ್ನೆಲೆ ಸಂಗೀತ ಪ್ರಾಯಶಃ ಯಜಮಾನರು ಮಾಡಿದ್ದು, ಎಷ್ಟು ಚೆನ್ನಾಗಿ ಮಾಡಿದ್ರಂದ್ರೆ ಒಂದೊಂದು ಒಂದೊಂದು ಫ್ರೇಮಲ್ಲೂ ಕೂಡ ಆ ಒಂದು ಆ, ಗುಣುಗು, ಆ ಮ್ಯೂಸಿಕ್ ಎಷ್ಟು ಚಂದ ಕೇಳಿಸ್ತಾ ಇತ್ತು ಅಂದರೆ ನಮ್ಮೊಳಗೆ ಒಂದು ಕಿಚ್ಚು ಬರ್ತಾ ಇತ್ತು. ಅದ್ರ ಜೊತೆಗೆ ಅಭಿನಯ, ಮತ್ತೆ ನನ್ನ ಆತ್ಮೀಯ ಸ್ನೇಹಿತ ನಾರಾಯಣ ಸ್ವಾಮಿ ಅವರು ಒಂದು ಸಣ್ಣ ಪುಟ್ಟ ಪಾತ್ರದಲ್ಲಿ ಬಂದರೂ ಕೂಡ ಎಷ್ಟು ಚಂದದ ಜೀವ ತುಂಬಿದ್ದಾರೆ, ಖುಷಿ ಆಯ್ತು. ಒಟ್ಟಾರೆ ಚಲನಚಿತ್ರ ಅದ್ಭುತ. ಇದು ರಾಷ್ಟ್ರ ಪ್ರಶಸ್ತಿ ಗಳಿಸುವ ಒಂದು ಚಲನಚಿತ್ರ ಅಂತ ಹೇಳಿದ್ರು ಅತಿಶಯೋಕ್ತಿ ಆಗಲ್ಲ. ಅದು ಗಳಿಸ್ಲಿ ಅಂತ ನನ್ನ ಹಾರೈಕೆ. ಶುಭವಾಗ್ಲಿ, ಜೈ ಹಿಂದ್.